ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರಾ Sahanashashicreativity channel. ಇವತ್ತು ನಾನು ನಿಮಗೆ HSRP means high security registration plate, ಇದನ್ನು ನಿಮ್ಮ ಮನೆಯಲ್ಲೇ ಕುಳಿತುಕೊಂಡು ನಿಮ್ಮ ಫೋನಿನಲ್ಲೇ ಆನ್ಲೈನಲ್ಲಿ ಸ್ಟೆಪ್ ಬೈ ಸ್ಟೆಪ್ ಹೇಗೆ ಈಸಿಯಾಗಿ ಅಪ್ಲೈ ಮಾಡೋದು ಅನ್ನೋದನ್ನು ನಾನು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಶೇರ್ ಮಾಡಿ ಮತ್ತು ಲೈಕ್ ಬಟನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮೊದಲನೇದಾಗಿ ಕ್ರೋಮನ್ನು ಓಪನ್ ಮಾಡ್ಕೊಳ್ಳಿ. ಕ್ರೋಮ್ ಓಪನ್ ಮಾಡಿದ ತಕ್ಷಣ ಸರ್ಚ್ ಕಾಲಮಲ್ಲಿ SIAM ಅಂತ ಟೈಪ್ ಮಾಡಿ. ಸೊ ಟೈಪ್ ಮಾಡಿ ಆದಮೇಲೆ ಸರ್ಚ್ ಕೊಡಿ. ಸರ್ಚ್ ಕೊಟ್ಟಾದ ತಕ್ಷಣ ಈ ಥರ ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ನಿಮಗೆ HSRP registration ಅಂತ ಕಾಣ್ತಿದೆಯಲ್ವಾ, ಸೊ ಅಲ್ಲಿಗೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಮೇಲ್ಗಡೆ ಕೊಟ್ಟಿದ್ದಾರೆ, so home, media, news, contact, book HSRP, login. So ನಾವು HSRP ಪ್ಲೇಟ್ನ ಬುಕ್ ಮಾಡ್ತಾ ಇರೋದ್ರಿಂದ ಬುಕ್ HSRP ಅಂತೇಳಿ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿ ಆದ ತಕ್ಷಣ ಈ ಥರ ಪೇಜ್ ಓಪನ್ ಆಗಿದೆ ಅಲ್ವಾ. ಸೊ ಇಲ್ಲಿ ಏನೇನೆಲ್ಲ ಫಿಲ್ ಮಾಡಬೇಕು ಫಸ್ಟ್ ಅದನ್ನು ನೋಡಿ. Full name, vehicle registration number, email, mobile number, state and then district. So ಇದಿಷ್ಟು ಫಿಲ್ ಮಾಡಿ ಆದಮೇಲೆ I agree ಅಂತ ಹೇಳಿ ಕೆಳಗಡೆ ಒಂದು ಬಾಕ್ಸ್ ಕೊಟ್ಟಿದ್ದಾರಲ್ವ, ಸೊ ಅಲ್ಲ ಎಲ್ಲ ಫಿಲ್ ಮಾಡಿ ಆದ ತಕ್ಷಣ ಅದಕ್ಕೆ ಕ್ಲಿಕ್ ಮಾಡಿ ಅದಾದಮೇಲೆ ಸಬ್ಮಿಟ್ ಅಂತ ಕೊಡಿ. ಸೊ ನಾನಿಲ್ಲಿ ಒಂದು ಟೈಪ್ ಮಾಡ್ತಾಯಿದ್ದೀನಿ. Full name, email address, state, ನಮ್ಮದು ಕರ್ನಾಟಕ ಹಾಕಿರೋದ್ರಿಂದ ಕರ್ನಾಟಕ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. Vehicle registration number, mobile number, then district, ನಮ್ಮದು ಹಾಸನ್ ಡಿಸ್ಟಿಕ್ ಆಗಿರೋದ್ರಿಂದ ಡಿಸ್ಟಿಕ್ನ ಮಾಡ್ಕೋತಾ ಇದ್ದೀನಿ. ಸೊ ಇದೆಲ್ಲ ಫಿಲ್ ಮಾಡಿ ಆದಮೇಲೆ I ಅಗ್ರಿಗೆ ಕ್ಲಿಕ್ ಮಾಡಿ, ಅದಾದಮೇಲೆ ಸಬ್ಮಿಟ್ ಅಂತ ಕೊಡಿ. ಸಬ್ಮಿಟ್ ಕೊಟ್ಟಾದ ತಕ್ಷಣ ಈ ಥರ ಪೇಜ್ ಓಪನ್ ಆಗುತ್ತೆ. Please select your vehicle brand for booking HSRP. ಅಂದರೆ ನಿಮ್ಮ ಗಾಡಿ ಯಾವ ಕಂಪ್ನಿಯದ್ದಾಗಿರುತ್ತೆ, ಎಲ್ಲ ಕಂಪ್ನಿಗಳದ್ದು ಇಲ್ಲಿ ಲಿಸ್ಟ್ ಇರುತ್ತೆ. ಸೊ ನಿಮ್ಮ ಗಾಡಿ ಯಾವುದು ಕಂಪ್ನಿದಾಗಿರುತ್ತೋ ಸೊ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಮ್ಮದು TVS ಆಗಿರೋದ್ರಿಂದ ನಾನು TVS ಕಂಪ್ನಿನ ಚೂಸ್ ಮಾಡ್ಕೋತಾ ಇದ್ದೀನಿ. ನಿಮ್ಮ ಗಾಡಿ ಕಂಪ್ನಿ ಸೆಲೆಕ್ಟ್ ಮಾಡಿ ಆದಮೇಲೆ ಯಾವ ಸ್ಟೇಟಿನವರು ಅಂತ ಹೇಳಿ ಕೇಳುತ್ತೆ. ಸೊ ನಾವು ಕರ್ನಾಟಕ ಸೆಲೆಕ್ಟ್ ಮಾಡ್ಕೊಂಡಿರೋದ್ರಿಂದ ಕರ್ನಾಟಕನ ಕ್ಲಿಕ್ ಮಾಡ್ತಿದ್ದೀನಿ. ಸೊ ಇದಾದಮೇಲೆ ಇಲ್ಲಿ ಇನ್ಫಾರ್ಮೇಷನ್ ಇದನ್ನು ಕ್ಲೋಸ್ ಮಾಡಿಬಿಡಿ. ಅದಾದಮೇಲೆ ನೆಕ್ಸ್ಟು ನಾವು ನ್ಯೂ HSRP ಪ್ಲೇಟ್ನ ಅಪ್ಲೈ ಮಾಡ್ತಿರೋದು. ಸೊ ಅದಕ್ಕೆ ಇಲ್ಲಿ ಫಸ್ಟ್ ಕಾಲಮಲ್ಲೇ ಕೊಟ್ಟಿದ್ದಾರೆ. ಇಲ್ಲಿ ತುಂಬ ಆಪ್ಷನ್ಸ್ ಇರುತ್ತೆ, ನೀವು ಬೇಕಾದರೆ ಓದ್ಕೊಳ್ಳಿ. ಸೊ ನಾವು ನ್ಯೂ HSRP apply ಮಾಡ್ತಿರೋದ್ರಿಂದ ಇಲ್ಲಿ ಫಸ್ಟ್ ಒನ್ ಇದೆಯಲ್ಲ, ಅದಕ್ಕೆ ಕ್ಲಿಕ್ ಮಾಡ್ತಿದ್ದೀನಿ.
ಕ್ಲಿಕ್ ಮಾಡಿ ಆದ ತಕ್ಷಣ ಈ ಥರ ಪೇಜ್ ಓಪನ್ ಆಗುತ್ತೆ. ಅಂದರೆ ವೆಹಿಕಲ್ ಇನ್ಫಾರ್ಮೇಷನ್ನ ಫಿಲ್ ಮಾಡಬೇಕು. ಸೊ ಇದು ಫಿಲ್ ಮಾಡೋದಕ್ಕಿಂತ ಮುಂಚೆ ನಿಮಗೆ RC card ಏನು ಕೊಟ್ಟಿದ್ದಾರೆ ಗಾಡಿದು, ಅದು ಎಲ್ಲದನ್ನು ಇಲ್ಲಿ ಇಟ್ಕೊಂಡಿರಿ. ಇಲ್ಲಿ select the maker, chassis number, registration number ಮತ್ತು ಎಂಜಿನ್ ನಂಬರ್ ಇಷ್ಟನ್ನು ಫಿಲ್ ಮಾಡಬೇಕಾಗುತ್ತೆ. So chassis number, engine number ಎಲ್ಲ ಲಾಂಗ್ ಇರೋದ್ರಿಂದ ದಯವಿಟ್ಟು ನಿಧಾನ ಆದರೂ ಪರವಾಗಿಲ್ಲ, ರಾಂಗನ್ನು ಟೈಪ್ ಮಾಡೋಕ್ಕೆ ಹೋಗಬೇಡಿ. ವೆಹಿಕಲ್ ಮೇಕರ್ ಅಂದರೆ ನಿಮ್ಮ ಗಾಡಿ ಯಾವ ಕಂಪ್ನಿದು ಅಂತ ಹೇಳಿ ಅರ್ಥ. ಸೊ ಎಲ್ಲ RC ಕಾರ್ಡಲ್ಲಿ ಇರುತ್ತೆ ಚಾಸಿಸ್ ನಂಬರು. ಸೊ ಅದನ್ನು ನೀಟಾಗಿ ನೋಡಿಕೊಂಡು ಎಂಟರ್ ಮಾಡಿ. ಲೆಟರ್ಸ್ ಇರುತ್ತೆ, ನಂಬರ್ ಇರುತ್ತೆ, ರಾಂಗನ್ನು ಎಂಟ್ರಿ ಮಾಡೋದಕ್ಕೆ ಹೋಗಬೇಡಿ. ಚಾಸಿಸ್ ನಂಬರ್ನ ಎಂಟ್ರಿ ಮಾಡ್ತಾಯಿದ್ದೀನಿ. Next registration number, registration number, then engine number. ನಿಧಾನಕ್ಕೆ ಟೈಪ್ ಮಾಡಿ, ರಾಂಗನ್ನು ಟೈಪ್ ಮಾಡೋಕ್ಕೆ ಹೋಗಬೇಡಿ, ನೋಡಿಕೊಂಡು ಮಾಡಿ. ಲೆಟರ್ಸ್ ಇರುತ್ತೆ, ಮಧ್ಯೆ ಮಧ್ಯೆ ನಂಬರ್ಸ್ ಇರುತ್ತೆ. ಸೊ ಕ್ಯಾಪಿಟಲ್ ಲೆಟರ್ಸೇ ಎಂಟ್ರಿ ಮಾಡಬೇಕಾಗಿರುತ್ತೆ. ಸೊ ಅದನ್ನು ನೀಟಾಗಿ ನೋಡಿಕೊಂಡು ಅದಕ್ಕೆ ನಿಮ್ಮ ಕಾರ್ಡು RC card ಏನಿರುತ್ತೆ ಅದನ್ನು, ರಿಜಿಸ್ಟ್ರೇಷನ್ ಕಾರ್ಡ್ ಏನಿರುತ್ತೆ ಅದನ್ನು ನಿಮ್ಮ ಕೈಯಲ್ಲೇ ಹಿಡ್ಕೊಂಡು ಎಂಟ್ರಿ ಮಾಡೋದು ಒಳ್ಳೆಯದು. ಯಾವುದಾದ್ರೂ ಆಗಿದ್ದರೂ ಅಷ್ಟೇ, ಕಾರ್ಡು ನಿಮ್ಮ ಕೈಲಿದ್ದರೆ ಒಳ್ಳೆಯದು, ಆಗ ರಾಂಗ್ ಎಂಟ್ರಿ ಮಾಡೋದಿಲ್ಲ. Next engine number. ಇದೆಲ್ಲ ಫಿಲ್ ಮಾಡಿ ಆದ ತಕ್ಷಣ ನಿಮಗೆ ಇಲ್ಲಿ ರೈಟ್ ಸೈಡಲ್ಲಿ ನೆಕ್ಸ್ಟ್ ಅಂತ ಬಟನ್ ಇರುತ್ತೆ, ಆಪ್ಷನ್ ಕೊಟ್ಟಿರ್ತಾರೆ. ಫಿಲ್ ಮಾಡಿ ಆಗಿದೆ. ಸೊ ಇಲ್ಲಿ ನೆಕ್ಸ್ಟ್ ಅಂತ ಹೇಳಿ ಆಪ್ಷನ್ ಕೊಟ್ಟಿದ್ದಾರೆ, ಅದಕ್ಕೆ ಕ್ಲಿಕ್ ಮಾಡಿ. ಸೊ ಇದು ಓಕೆ ಅಂತ ಕೊಡಿ. Next fitment information. So ಅಂದರೆ ಫಿಟ್ಮೆಂಟ್ ಇನ್ಫಾರ್ಮೇಷನ್ ಅಂತ ಹೇಳಿದ್ರೆ ನಿಮ್ಮ ಗಾಡಿಗೆ ಪ್ಲೇಟನ್ನು ಹಾಕಿಸ್ಬೇಕಲ್ವಾ. ಸೊ ನೀವು ಹಳ್ಳಿಯವರಾಗಿರ್ಬೋದು, ಇಲ್ಲ ಸಿಟಿನಲ್ಲೇ ಇರ್ಬೋದು. ನೀವು ಹಳ್ಳಿನಂದರೆ ನಿಮ್ಮ ವಿಲೇಜಿಗೆ ನಿಯರ್ ಆಗಿರೋವಂಥ ಸಿಟಿನ ಕೊಟ್ಕೊಂಡ್ರೆ ಒಳ್ಳೆಯದು. ಸೊ ಇಲ್ಲ ನೀವು ಹಳ್ಳಿಯ ಟೌನವರೇ ಆಗಿದ್ದರೆ ನೀವು ಯಾವ ಟೌನಲ್ಲಿ ಇರ್ತೀರ, ಯಾವ ಸಿಟಿನಲ್ಲಿ ಇರ್ತೀರ ಅದನ್ನೇ ಕೊಟ್ಕೊಂಡ್ರೆ ಒಳ್ಳೆಯದು, ಓಕೆನಾ. ಸೊ ಇಲ್ಲಿ ಸಿಟಿನ ಚೂಸ್ ಮಾಡಬೇಕಾಗಿರುತ್ತೆ. ಸೊ ಹಳ್ಳಿಯವ್ರಿಗೆ ಆದಷ್ಟು ಈ ಪ್ಲೇಟ್ ಬರೋದು ಕಡಿಮೆ. ಸೊ ನೆಕ್ಸ್ಟ್ ಇಲ್ಲಿ ಸೆಲೆಕ್ಟ್ ಮಂತ್ ಅಂತ ಕೊಟ್ಟಿದ್ದಾರೆ. ಸೊ ನಾವು ಯಾವ ಮಂತಲ್ಲಿ ಹಾಕಿಸ್ಬೇಕು ಅನ್ನೋದನ್ನು ಇಲ್ಲಿ ಪೂರ ಕೊಟ್ಟಿರ್ತಾರೆ. ಸೊ ಇಲ್ಲಿ ನಮಗೆ 3 ಆಪ್ಷನ್ ಕೊಟ್ಟಿದ್ದಾರೆ, May 2024, June and then July. ಈ 3 ಮಂತ್ಸಲ್ಲಿ ನಾವು ಯಾವಾಗಲಾದರೂ ಪ್ಲೇಟನ್ನು ಹಾಕಿಸ್ಕೊಳ್ಬೋದು. ಸೊ ನಾನು ಮೇ ಮಂತಲ್ಲೇ ಹಾಕಿಸ್ಕೊಳ್ಳೋದ್ರಿಂದ ನಾನು ಮೇ ಮಂತನ್ನು ಚೂಸ್ ಮಾಡ್ತಾಯಿದ್ದೀನಿ.
ಅದಾದಮೇಲೆ ನೆಕ್ಸ್ಟು ಇಲ್ಲಿ ಡೇಟ್ನ ಕೊಟ್ಟಿರ್ತಾರೆ. ನಿಮಗೆ ಫ್ಲೆಕ್ಸಿಬಲ್ ಯಾವುದಿರುತ್ತೋ ಆ ಡೇಟಲ್ಲಿ ಹೋಗಿ ನೀವು ಆ ಕಂಪ್ನಿ ಶೋರೂಮ್ಗಳಿರುತ್ತಲ್ವ, ಸೊ ಅಲ್ಲಿ ಹೋಗ್ಬಿಟ್ಟು ಹಾಕಿಸ್ಕೊಳ್ಬೋದು. ನಾನಿಲ್ಲಿ ಡೇಟ್ನ ಚೂಸ್ ಮಾಡ್ಕೊತಾ ಇದ್ದೀನಿ. ಚೂಸ್ ಮಾಡ್ಕೊಂಡು ಆದ ತಕ್ಷಣ ನಿಮಗೆ ಹಾರ್ಸು ಕೇಳ್ತಾರೆ, ಯಾವ ಟೈಮಲ್ಲಿ ಹೋಗ್ತೀರಾ, ಮಾರ್ನಿಂಗ್ ಹೋಗ್ತೀರಾ, ಆಫ್ಟರ್ನೂನ್ ಹೋಗ್ತೀರಾ, ಇಲ್ಲ ಈವ್ನಿಂಗ್ ಹೋಗ್ತೀರಾ ಅನ್ನೋದನ್ನು ಟೈಮಿಂಗ್ಸ್ ಇಲ್ಲಿ ಕೊಟ್ಬಿಟ್ಟಿರ್ತಾರೆ. ಸೊ ನಾವು ಈವ್ನಿಂಗನ್ನೇ ಸೆಲೆಕ್ಟ್ ಮಾಡ್ಕೊಳ್ತಿದ್ದೀವಿ. ನಿಮ್ಮ ಚಾಯ್ಸ್ ಅದು, ಫ್ಲೆಕ್ಸಿಬಲ್. ನಿಮಗೆ ಯಾವ ಟೈಮಲ್ಲಿ ಹೋಗ್ಬೇಕಂತ ಅನಿಸುತ್ತೋ ಸೊ ಆ ಟೈಮ್ನ ನೀವು ಚೂಸ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಯಾವ್ದು ಬೇಕೋ ಅದನ್ನು ಮಾಡ್ಕೊಳ್ತಿದ್ದೀನಿ. ಇದೆಲ್ಲ ಆದಮೇಲೆ ನೆಕ್ಸ್ಟು ಡೀಟೈಲ್ ಇನ್ಫಾರ್ಮೇಷನ್ಸ್ ಇರುತ್ತೆ. ಸೊ ವೆಹಿಕಲ್ ಕ್ಲಾಸ್ ಅಂದರೆ ಯಾವ ವೆಹಿಕಲ್ ಯಾವ ಕಂಪ್ನಿದು ಅಂತ ಹೇಳಿ ಇರುತ್ತೆ. ಸೊ ಅದನ್ನು ಸೆಲೆಕ್ಟ್ ಮಾಡಿ. ನೆಕ್ಸ್ಟು ವೆಹಿಕಲ್ ಮಾಡೆಲ್ ನೇಮ್ ಮತ್ತು ವೆಹಿಕಲ್ ಟೈಪ್ ಯಾವುದಿರುತ್ತೆ. ಸೊ ಇದು ಫಿಲ್ ಮಾಡಿ ಆದಮೇಲೆ ನಿಮಗೆ ಟೋಟಲ್ ಅಮೌಂಟನ್ನು ಎಷ್ಟು ಪೇ ಮಾಡಬೇಕಾಗುತ್ತೆ HSRPಗೆ ಅನ್ನೋದನ್ನು ಅಲ್ಲೇ ತೋರಿಸ್ತಾರೆ. ಸೊ ಅದನ್ನು ಫಿಲ್ ಮಾಡ್ಕೊಬಿಡಿ. 2 ವೀಲರ್ಸು ಇಲ್ಲ 3 ವೀಲರ್ಸು ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. Next vehicle model name, vehicle type ನಮ್ಮದು ಪ್ರೈವೇಟ್ ಆಗಿರೋದ್ರಿಂದ ಪ್ರೈವೇಟ್ ಬಂದಿದೆ. ಸೊ ನೆಕ್ಸ್ಟ್ ಟೋಟಲ್ ಅಮೌಂಟ್ ಅಲ್ಲೇ ತೋರಿಸ್ತಿದೆ. ಸೊ ಅದಾದಮೇಲೆ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ, ವೆರಿಫೈ ಅಂತ ಬರುತ್ತೆ. ಸೊ ನೆಕ್ಸ್ಟು ಅದಾದಮೇಲೆ ಈ ಥರ ಪೇಜ್ ಓಪನ್ ಆಗುತ್ತೆ. ಇದೇನು ಓನರ್ಶಿಪ್ ಇನ್ಫಾರ್ಮೇಷನ್ ಅಂದರೆ ನಿಮ್ಮ ಹೆಸರು, ವಿಳಾಸ, ಮೊಬೈಲ್ ನಂಬರ್, ಅಡ್ರೆಸ್ ಎಲ್ಲ ಏನಿದೆ, ಮತ್ತು ಇಮೇಲ್ ಅಡ್ರೆಸ್ ಎಲ್ಲ ಏನಿದೆ, ಮತ್ತು ನೀವು ಸೆಲೆಕ್ಟ್ ಮಾಡ್ಕೊಂಡಿರೋ ಸಿಟಿ ಪಿನ್ ನಂಬರ್ ಏನಿದೆ ಅದನ್ನು ಕೂಡ ಇಲ್ಲಿ ಫಿಲ್ ಮಾಡಬೇಕು. ನೆಕ್ಸ್ಟ್ ಇಲ್ಲಿ ಕ್ಯಾಪ್ಚ ಕೊಟ್ಟಿದ್ದಾರೆ ಕೆಳಗಡೆ. ಆ್ಯಸ್ it is ಅಲ್ಲಿ ಏನಿದೆ ರಾಂಗ್ ಟೈಪ್ ಮಾಡೋಂಗಿಲ್ಲ. ಕ್ಯಾಪ್ಚ ಆ್ಯಸ್ it is ಏನಿದೆ ಅದನ್ನೇ ಪಕ್ಕದ ಬಾಕ್ಸಲ್ಲಿ ಕ್ಲಿಕ್ ಮಾಡಬೇಕು. ಓಕೆನಾ, ನಾನಿಲ್ಲಿ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. First name, last name, mobile number, email address, address means location, ಸೊ ಅಡ್ರೆಸ್ ಫಿಲ್ ಮಾಡುವಾಗ ನೀಟಾಗಿ ಹಾಕಿ, ನಿಮ್ಮ ಊರ ಹೆಸರು, city and then district, state ಎಲ್ಲದನ್ನು ಮೆನ್ಷನ್ ಮಾಡಿ. ನೆಕ್ಸ್ಟು ನೀವು ಯಾವ ಸಿಟಿನ ಚೂಸ್ ಮಾಡ್ಕೊಂಡಿದ್ದೀರಾ ಅದಕ್ಕೆ ಪಿನ್ ಕೋಡ್ ಇರುತ್ತೆ. ಸೊ ಆ ಪಿನ್ ಕೋಡನ್ನು ಕೂಡ ಎಂಟ್ರಿ ಮಾಡಿ. ಕ್ಯಾಪ್ಚಾ ಇದೆ, ಅದನ್ನು ರೀ ಎಂಟರ್ ಮಾಡಿ, ಓಕೆನಾ? ಅದೆಲ್ಲ ಆದಮೇಲೆ ವೆರಿಫೈ ಡೀಟೈಲ್ ಅಂತ ಇರುತ್ತೆ, ಅದಕ್ಕೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ನೀವು ಏನೆಲ್ಲ ಫಿಲ್ ಮಾಡಿದ್ದೀರಾ ಅದು ಎಲ್ಲ ಇನ್ಫಾರ್ಮೇಷನ್ನು ಈ ಫಾರ್ಮಲ್ಲಿ ಬಂದೋಗ್ಬಿಡುತ್ತೆ, ಓಕೆನಾ? ಸೊ ಒಂದು ಸಲ ಇದನ್ನು ವೆರಿಫೈ ನೀವು ಮಾಡ್ಕೊಳ್ಳಿ. ನೀವು ಮಾಡ್ಕೊಂಡು ಆದಮೇಲೆ ನೀವು ಯಾವ ಫೋನ್ ನಂಬರ್ನ ಕೊಟ್ಟಿರ್ತೀರ, ಸೊ ಆ ನಂಬರಿಗೆ ನಿಮಗೆ OTP ಬರುತ್ತೆ. ಸೊ ಕೆಳಗಡೆ ಗೆಟ್ OTP ಅಂತ ಇರುತ್ತೆ. ಸೊ ಇಲ್ಲಿ 2 ಪ್ಲೇಟ್ಸ್ ಇರುತ್ತೆ, ಫ್ರಂಟ್ ಪ್ಲೇಟ್ ಮತ್ತು ರೇರ್ ಪ್ಲೇಟ್ ಅಂತ ಬ್ಯಾಕ್ ಸೈಡ್ದು. ಸೊ ಇಲ್ಲಿ ಗೆಟ್ OTP ಅಂತ ಇದೆ, ಕ್ಲಿಕ್ ಮಾಡಿ. ಸೊ ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ಗೆ, ನೀವು ಕೊಟ್ಟಿರೋ ನಂಬರ್ಗೆ OTP ಬರುತ್ತೆ. ಸೊ ಅದನ್ನು ಎಂಟ್ರಿ ಮಾಡಿ ಆದಮೇಲೆ ವೆರಿಫೈ ಅಂತ ಹೇಳಿ ಕೊಟ್ಬಿಡಿ. ನೆಕ್ಸ್ಟು OTP enter ಮಾಡಿ ಆದಮೇಲೆ ನಿಮಗೆ ಪೇ now ಅಂತ ಬರುತ್ತೆ. ಸೊ ಇವಾಗಲೇ ಅಪ್ಲೈ ಮಾಡೋದ್ರಿಂದ ನಾವು ಇವಾಗಲೇ ಪೇ ಮಾಡಬೇಕಾಗತ್ತೆ. ಎಷ್ಟು ಅಮೌಂಟ್ ಅಂತಲೂ ಅಲ್ಲಿ ತೋರಿಸ್ತಿದೆ. ನೆಕ್ಸ್ಟು ಪೇ now ಅಂತ ಇದೆ, ಅಲ್ಲಿಗೆ ಕ್ಲಿಕ್ ಮಾಡಿ. ಸೊ ಅದೆಲ್ಲ ಕ್ಲಿಕ್ ಮಾಡಿ ಆದಮೇಲೆ ನಿಮಗೆ ಯಾವುದನ್ನು ಯೂಸ್ ಮಾಡ್ತೀರಾ, UPI use ಮಾಡ್ತೀರಾ, ಇಲ್ಲ ವಾಲೆಟ್ ಯೂಸ್ ಮಾಡ್ತೀರಾ, ಕಾರ್ಡ್ಸ್ ಯೂಸ್ ಮಾಡ್ತೀರಾ, ಅದು ಆಪ್ಷನ್ ಇರುತ್ತೆ. ನಿಮಗೆ ಯಾವ್ದು ಬೇಕಾದ್ರೂ ನೋಡ್ಕೊಳ್ಳಿ. ನಾನು UPI ಮಾಡ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ತುಂಬ ಆಪ್ಷನ್ಸ್ ಇರುತ್ತೆ. ಗೂಗಲ್ ಪೇ ಇದೆ, ಫೋನ್ಪೇ ಇದೆ, ಭೀಮ್ ಇದೆ, ಪೇಟಿಎಮ್ ಇದೆ. ಯಾವುದಾದ್ರೂ ನಿಮಗೆ ಯಾವುದು ಫ್ಲೆಕ್ಸಿಬಲ್ಲೋ ಅದನ್ನು ಚೂಸ್ ಮಾಡ್ಕೊಳ್ಳಿ. ನಾನು ಫೋನ್ಪೇ ಹೋಗ್ತಾ ಇದ್ದೀನಿ. ಫೋನ್ಪೇ ಕ್ಲಿಕ್ ಮಾಡಿದ ತಕ್ಷಣ ನಮಗೆ ನೆಕ್ಸ್ಟು ಇಲ್ಲಿ UPI IDನ ಎಂಟರ್ ಮಾಡಬೇಕು. ಸೊ ನಿಮ್ಮ ಮೊಬೈಲ್ ನಂಬರಿನ UPI IDನ ಇಲ್ಲಿ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇನ್ನೊಮ್ಮೆ ಬರುತ್ತೆ ವೆರಿಫೈ ಅಂತ. ಸೊ ಅದನ್ನು ವೆರಿಫೈ ಅಂತ ಹೇಳಿ ಕ್ಲಿಕ್ ಮಾಡಿ ಆದಮೇಲೆ ನೆಕ್ಸ್ಟು ಪ್ರೊಸೀಡ್ ಅಂತ ಬರುತ್ತೆ. ಅದು ವೆರಿಫೈ ಅಂತ ಹೇಳಿ ಕ್ಲಿಕ್ ಮಾಡಿದ ತಕ್ಷಣ ವೆರಿಫೈಡ್ ಅಂತ ಹೇಳಿ ಆ ಬಾಕ್ಸ್ ಕೆಳಗಡೆನೇ ಬರುತ್ತೆ. ಸೊ ಅದಾದಮೇಲೆ ನಿಮಗೆ ಪ್ರೊಸೀಡ್ ಬರುತ್ತೆ. ಸೊ ಇಲ್ಲಿ ನಿಮಗೆ ಲಿಂಕ್ ಹೋಗುತ್ತೆ. ನೀವು ಯಾವ ನಂಬರ್ನ ಕೊಟ್ಟಿರ್ತೀರ, ಸೊ ಆ ನಂಬರಿಗೆ ಅಲ್ಲಿ ಒಂದು ಲಿಂಕ್ ಹೋಗುತ್ತೆ. ಅದನ್ನು ಏನು ಮಾಡಬೇಕು, ನೀವು 15 ಮಿನಿಟ್ಸಲ್ಲಿ ಅದನ್ನು ಟ್ರಾನ್ಸಾಕ್ಷನ್ನ ಕ್ಲಿಯರ್ ಮಾಡ್ಕೊಳ್ಬೇಕು. ಈ 15 ಒಳಗಡೆ ಕ್ಲಿಯರ್ ಮಾಡ್ಕೊಳ್ಳಿಲ್ಲ ಅಂದರೆ ಅದು ನಿಮ್ಮ ಟ್ರಾನ್ಸಾಕ್ಷನ್ ಎಕ್ಸ್ಪೈರ್ ಆಗುತ್ತೆ. ಸೊ ಮತ್ತೆ ನೀವು ಹೊಸದಾಗಿ ಅಪ್ಲೈ ಮಾಡ್ಕೋಬೇಕಾಗತ್ತೆ ಅದನ್ನು. ಸೊ ಇದನ್ನು ಕೇರ್ಫುಲ್ಲಾಗಿ ಮಾಡಿ. ಮೊಬೈಲಿಗೆ ಆಲ್ರೆಡಿ ಲಿಂಕ್ ಬಂದಿರುತ್ತೆ. ಸೊ ಅದನ್ನು ಪೇ ಮಾಡಿ ಆದಮೇಲೆ ನಿಮಗೆ ಈ ಥರ ಒಂದು ಫಾರ್ಮ್ ಹೋಗುತ್ತೆ, ಅಂದರೆ ಜನ್ರೇಟ್ ಆಗಿರೋದು. ಈ ಫಾರ್ಮನ್ನು ನೀವು ಪ್ರಿಂಟೌಟ್ ತಗೊಂಡು ನೀವು ಯಾವಾಗ ಪ್ಲೇಟನ್ನು
ಹೀಗೆ ಫಿಟ್ ಮಾಡಿಸೋದಕ್ಕೆ ಹೋಗ್ತಿರಲ್ಲ, ಆ ಟೈಮಲ್ಲಿ ಇದನ್ನು ಪ್ರಿಂಟೌಟ್ನ ತಗೊಂಡೋಗಿ. ಸೊ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ, ತುಂಬ ಯೂಸ್ಫುಲ್ ಅಂತ ಅಂದ್ಕೊಳ್ತೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡಿದ್ದೀರಾ ಅವರೆಲ್ಲರಿಗೂ ಕೂಡ thank you.